ಮತದಾನಕ್ಕೆ ಸಜ್ಜಾದ ಕರ್ನಾಟಕ. ನಾಳೆ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ವೋಟಿಂಗ್. ಬೆಳಿಗ್ಗೆ 7ರಿಂದ ಸಂಜೆ 5 ಗಂಟೆಯವರೆಗೆ ವೋಟಿಂಗ್. ನಾಳೆ ದೇಶದ 82 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ. ಕರ್ನಾಟಕದ ಮೊದಲ ಹಂತದ ಚುನಾವಣೆ ಲೋಕಸಭಾ ನಾಳೆ. ವಿಧಾನಸಭೆ ಇರಲಿ, ಲೋಕಸಭೆ ಇರಲಿ, ಕಾರ್ಪೊರೇಷನ್ ಇಲೆಕ್ಷನ್ ಇರಲಿ, ಮಹಾನಗರದ ಮತದಾರರು ಮತದಾನದಿಂದ ಯಾಕೆ ದೂರ ಉಳಿಯುತ್ತಾರೆ? ಈ ಬಾರಿಯಾದರೂ ಹೆಚ್ಚಾಗಲಿ ಮತದಾನದ ಪ್ರಮಾಣ. ಮಹಾನಗರವಾಸಿಗಳು ಮತ್ತು ವಿದ್ಯಾವಂತರೇ ಮತದಾನದಿಂದ ದೂರ ದೂರ. ನಾಳೆಯೇ ಮತದಾನ. ಚುನಾವಣೆಯಲ್ಲಿ ಮತದಾನದ ದಿನದಂದು ದೂರ ಉಳಿದು 5 ವರ್ಷ ರಾಜಕಾರಣಿಗಳನ್ನು ದೂರಿದರೆ ಯಾವುದೇ ಪ್ರಯೋಜನವಿಲ್ಲ. ನಾಳೆಯೇ ಮತದಾನ, ನೆಪ ಹೇಳದೆ ಮತದಾನ ಮಾಡಿ. ಸುವರ್ಣ ನ್ಯೂಸ್ನ ವಿಶೇಷ ಮನವಿ. ಮತದಾನಕ್ಕೆಂದು ವಿದೇಶಗಳಿಂದ ಬರುತ್ತಿದ್ದಾರೆ ಭಾರತೀಯರು. ಚುನಾವಣೆಯಲ್ಲಿ ದೂರ ಉಳಿದು ರಾಜಕಾರಣಿಗಳನ್ನು ದೂರುವುದು ಅರ್ಥವಿಲ್ಲದ ಕೆಲಸ. ನಾಳೆ ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ವೋಟಿಂಗ್. ದಕ್ಷಿಣ ಕರ್ನಾಟಕದ 11 ಕ್ಷೇತ್ರಗಳು ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಉತ್ತರ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಚಿತ್ರದುರ್ಗ, ಉಡುಪಿ, ಚಿಕ್ಕಮಗಳೂರು ಮತ್ತು ಮಂಗಳೂರು. ಹೀಗೆ 14 ಕ್ಷೇತ್ರಗಳಲ್ಲಿ ನಾಳೆ ಮತದಾನ. ಪೇಪರ್ ಇದೆ ಮೇಕಪ್. ಮತದಾನಕ್ಕೆಂದು ವಿದೇಶಗಳಿಂದ ಬರುತ್ತಿದ್ದಾರೆ ಭಾರತೀಯರು. ಯಾವುದೇ ನೆಪ ಹೇಳಬೇಡಿ, ನಾಳೆ ಮತಗಟ್ಟೆ ಕೇಂದ್ರಕ್ಕೆ ಬಂದು ಮತದಾನ ಮಾಡಿ.
ಹಬ್ಬ ಬಂದಿದೆ. ನಾಳೆ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳು ಸೇರಿದಂತೆ 13 ರಾಜ್ಯಗಳ 89 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ. ಕರ್ನಾಟಕ ಮೊದಲ ಹಂತದ ಮತದಾನಕ್ಕೆ ಸಿದ್ಧವಾಗಿದೆ. ಈ ಸಂದರ್ಭದಲ್ಲಿ Asianet Suvarna News ಸಾಮಾಜಿಕ ಕಳಕಳಿಯೊಂದಿಗೆ ಮನವಿ ಮಾಡಿಕೊಳ್ತಾ ಇದೆ, ದಯವಿಟ್ಟು ಮತದಾನ ಮಾಡಿ. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ನಮ್ಮದು ಅಂತ ಹೇಳಿಕೊಳ್ತೀವಿ. ಇಡೀ ಪ್ರಪಂಚದಲ್ಲಿ ಯಾವ್ಯಾವ ದೇಶದಲ್ಲಿ ಆಯಾ ದೇಶಗಳ ನಾಗರಿಕರು ಮತದಾನ ಮಾಡುವ ಅಧಿಕಾರ ಹೊಂದಿದಾರೋ ಅವರೆಲ್ಲರನ್ನೂ ಒಟ್ಟುಗೂಡಿಸಿದರೆ ಭಾರತದ ಮತದಾರರ ಸಂಖ್ಯೆ ಜಾಸ್ತಿ ಆಗುತ್ತೆ. ಭಾರತದ ಮತದಾರರ ಸಂಖ್ಯೆ ಜಾಸ್ತಿ. ಇಷ್ಟು ದೊಡ್ಡ ಪ್ರಜಾಪ್ರಭುತ್ವದ ಭಾಗವಾಗಿರುವ ನಾವು ಮತದಾನದ ದಿನ ಬಂದರೆ ಆಲಸ್ಯ ತೋರಿಸ್ತೀವಿ.
ಆಲಸ್ಯ ಅಂತೀರೋ, ನಿರ್ಲಕ್ಷ್ಯ ಅಂತೀರೋ, ಈ ಕಾರಣಕ್ಕಾಗಿ ಮತದಾನದ ಪ್ರಮಾಣ ಪ್ಯಾಥೆಟಿಕ್ ಆಗಿ ಕಡಿಮೆ ಆಗುತ್ತೆ. ದುರಂತ ಅಂದರೆ ನಗರ ಪ್ರದೇಶಗಳಲ್ಲಿ ಕಡಿಮೆ ಆಗುತ್ತೆ. ಎಲ್ಲಿ ಸೋ ಕಾಲ್ಡ್ ವಿದ್ಯಾವಂತರು, ಬುದ್ಧಿವಂತರು ಸೇರಿಕೊಂಡಿರ್ತಾರೋ ಅಲ್ಲಿ ಮತದಾನದ ಪ್ರಮಾಣ ಕಡಿಮೆ ಆಗುತ್ತೆ. 2019ರಲ್ಲಿ ಮ್ಯಾಕ್ಸಿಮಮ್ ವೋಟಿಂಗ್ ಆಗಿದ್ದ ಕ್ಷೇತ್ರ ಯಾವುದು? ಮಂಡ್ಯ, 80.6% ಆಗಿತ್ತು. ಅದರ ನಂತರ Dakshina Kannada, Tumakuru, Hassan, Kolar more than 77%. Bengaluru ನಗರದಲ್ಲಿಯ ಮತದಾನದ ಪ್ರಮಾಣವನ್ನು ತೋರಿಸ್ತೀನಿ. ಬೆಂಗಳೂರು ನಗರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ 2014ರಲ್ಲಿ 56.5%, 56.5% ವೋಟಿಂಗ್. 2019ರಲ್ಲಿ ಇನ್ನೂ ಕಡಿಮೆ ಆಯಿತು, 54.7% ಮತದಾನ ಬೆಂಗಳೂರು ಉತ್ತರ. ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಮತದಾನ ಆಗತ್ತೆ, ನಗರ ಪ್ರದೇಶದಲ್ಲಿ ಕಡಿಮೆ ಆಗತ್ತೆ. ಅದಕ್ಕೊಂದು ಹೆಸರು ಬೇರೆ ಕೊಟ್ಟಿದ್ದಾರೆ ಈಗ, ಅರ್ಬನ್ ಅಪಥಿ ಅಂತ. ಬೆಂಗಳೂರು ದಕ್ಷಿಣ 2014ರಲ್ಲಿ 55.7%, 55.7% ಬೆಂಗಳೂರು ದಕ್ಷಿಣ 2014ರಲ್ಲಿ. 2019ರಲ್ಲಿ 53.7%, 53%. ಅಂದರೆ ಮತದಾನದ ಹಕ್ಕು ಹೊಂದಿರುವವರ ಪೈಕಿ ಅರ್ಧಕ್ಕರ್ಧ ಜನ ವೋಟ್ ಹಾಕೋದಕ್ಕೆ ಬರಲಿಲ್ಲ. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣದ ಹಣೆ ಬರ ತೋರಿಸಿದ್ವಿ. ಬೆಂಗಳೂರು ಕೇಂದ್ರ, ಬೆಂಗಳೂರು ಸೆಂಟ್ರಲ್ 55.6% 2014ರಲ್ಲಿ, 55.6% 2014ರಲ್ಲಿ, 2019ರಲ್ಲಿ 54.7%, 54.7%. ಬೆಂಗಳೂರು ನಗರದಲ್ಲಿ ಹಿಂಗಿದೆ ಹಣೆ ಬರ. ಮತದಾನದ ದಿನ ಮನೇಲಿ ಕೂತ್ಕೊಳ್ಳೋದು, ಊರಿಗೆ ಹೋಗೋದು, ಪಿಕ್ನಿಕ್ಕಿಗೆ ಹೋಗೋದು, ಆ ನಂತರ 5 ವರ್ಷ ಸರ್ಕಾರ ಸರಿ ಇಲ್ಲ, ನಮ್ಮ ಜನಪ್ರತಿನಿಧಿ ಸರಿ ಇಲ್ಲ, ಇವರಿಗೆ ಜವಾಬ್ದಾರಿ ಇಲ್ಲ, ಇವ್ರು ಹಂಗೆ ಅವ್ರು ಹಿಂಗೆ ಅಂತ ಮಾತಾಡ್ಕೊಂಡು ಓಡಾಡೋದು. ಇದು ವಿದ್ಯಾವಂತರು ಅನ್ನಿಸಿಕೊಂಡಿರುವವರ ಹಣೆ ಬರಹ. ಇವತ್ತು ದೂರದ ದೇಶಗಳಿಂದ ಮತದಾನ ಮಾಡೋದಕ್ಕೆ ಅಂತಾನೆ ಕರ್ನಾಟಕಕ್ಕೆ ಬಂದವರ ಜೊತೆಗೆ ಮಾತಾಡ್ತೀವಿ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇರ್ತಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಮ್ಮ ಜೊತೆಗೆ ಆಸ್ಟ್ರೇಲಿಯಾದಲ್ಲಿರುವ ಕನ್ನಡಿಗ ಪ್ರವೀಣ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಿವೇದನ್ ನೆಂಪೆ ಉದ್ಯಮಿ, ಶಿವಮೊಗ್ಗ ಜಿಲ್ಲೆಗೆ ಚುನಾವಣಾ ರಾಯಭಾರಿ. ಮತದಾನದ ಪ್ರಮಾಣ ಹೆಚ್ಚಾಗುವಂತೆ ನೋಡಿಕೊಳ್ಳೋದಕ್ಕೆ ರಾಯಭಾರಿಗಳನ್ನು ಚುನಾವಣಾ ಆಯೋಗ ನೇಮಿಸಿದೆ. ನಿವೇದನ್ ನೆಂಪೆ ನಮ್ಮ ಜೊತೆಗಿದ್ದಾರೆ. ಕಿರಣ್ ಉಪಾಧ್ಯಾಯ ಬಹರೇನ್ನಿಂದ ಮತದಾನ ಮಾಡುವುದಕ್ಕಾಗಿ ಬಂದಿರುವಂಥ ಮತ್ತೊಬ್ಬ ಕನ್ನಡಿಗ ನಮ್ಮ ಜೊತೆಗಿದ್ದಾರೆ. ನಿವೇದನ್ ನೆಂಪೆ ಅವರೇ, ಅರ್ಬನ್ ಅಪಥಿ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು. ಹಳ್ಳಿಗಳಲ್ಲಿ ಜನರಿಗೆ ಮತದಾನ ಮಾಡೋದಕ್ಕೆ ಆಸಕ್ತಿ ಇರುತ್ತೆ. ಪೋಲಿಂಗ್ ಶುರುವಾಗೋದಕ್ಕಿಂತ ಮುಂಚೆನೇ ಬೂತ್ ಮುಂದೆ ಕ್ಯೂನಲ್ಲಿ ನಿಂತಿರ್ತಾರೆ. ಮಧ್ಯಾಹ್ನ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ಸಂಜೆ ಆದ ತಕ್ಷಣ ಜಾಸ್ತಿ ಆಗುತ್ತೆ. ಬಟ್ ನಗರ ಪ್ರದೇಶದಲ್ಲಿ ನೋಡಿ, ಏನು ತಿಪ್ಪರ್ಲಾಗ ಹಾಕಿದ್ರು ಮತದಾನದ ಪ್ರಮಾಣ ಜಾಸ್ತಿ ಮಾಡೋಕ್ಕಾಗ್ತಿಲ್ಲ.
ಸರ್, ಇದು ಬೇಸಿಕಲಿ ಹೇಳ್ಬೇಕು ಅಂತಂದ್ರೆ, ಗ್ರಾಮೀಣ ಭಾಗದಲ್ಲಿ ಎಲೆಕ್ಷನ್ ನಡಿಬೇಕಾದ್ರೆ ಇರೋ ಉತ್ಸಾಹ ಇರ್ಬೋದು, ಪ್ರತಿಯೊಂದು ಬೆಳಗ್ಗೆಯಿಂದನೇ ಎಲ್ಲರೂ ಕೇಳ್ತಿರ್ತಾರೆ, ನೀವು ವೋಟ್ ಮಾಡಿದ್ರಾ, ನೀವು ವೋಟ್ ಮಾಡಿದ್ರ ಹೋಗಿ, ವೋಟ್ ಮಾಡಿದ್ರ ಹೋಗಿ ಅಂತ.
ಎಸ್,
ಸೊ ಆ ಒಂದು ಏನು ನಮ್ಮ ದೇಶದ ಮೇಲಿರುವ ಕಾಳಜಿ, I think educated, what we called most educated people ಅಂತ ಸಿಟಿಲಿರೋರ್ಗೆ ಆ ಕಾಳಜಿ ಇಲ್ಲ.
ಎಸ್,
ಸೊ ನಮ್ಮ ದೇಶ ಇವತ್ತೇನಾದ್ರೂ ಒಂದು ದುಸ್ಥಿತಿ ಕಾಣ್ತಾ ಇದ್ರೆ ಅದಕ್ಕೆ ಮುಖ್ಯ ಕಾರಣ ಎಜುಕೇಟೆಡ್. ಸೊ ಅನ್ಎಜುಕೇಟೆಡ್ ಅಲ್ಲ ಸರ್. ಹಳ್ಳಿಲಿ ಬಂದ್ರೆ ಯಾರೋ ಒಬ್ಬ ಅವನು ಓದು ಬರಹ ಇಲ್ದಿದ್ದವ್ರ ಸಮೇತ ಹೋಗ್ಬಿಟ್ಟು ವೋಟ್ ಹಾಕ್ ಬರ್ತಾರೆ.
ಹೌದು,
ಅವ್ರು ಎಷ್ಟೇ ಮುಖ್ಯ ಕಾರ್ಯಕ್ರಮ ಇರಲಿ, ಎಲ್ಲೇ ಹೋಗೋದಿದ್ರು ಬೆಳಿಗ್ಗೆ ಫಸ್ಟ್ ವೋಟ್ ಮಾಡಿ ಹೋಗ್ತಾರೆ. ಸೊ ಇದು ವಿದ್ಯಾವಂತರು ಏನು ನಾವು ದೇಶ ನಿರ್ಮಾಣ ಮಾಡ್ತೀವಿ ಅಂತ ಹೊರಟು ಸಿಟಿ ಸೇರ್ಕೊಂಡವರು ಯಾರು ವೋಟ್ ಮಾಡ್ತಾ ಇಲ್ಲ. ಅದೊಂದು ನಮಗೆ ಏನಂದ್ರೆ ಒಂದು ಬೇಜಾರಾಗೋ ಸಂಗತಿ, ಬಹಳ ದುಃಖ ಆಗುತ್ತೆ ನಮ್ಗೆ. ಯಾಕಂದ್ರೆ ನಾವಿಲ್ಲಿ ಬರ್ತಾರೆ ಸಿಟಿಯವರು, ಇಲ್ಲಿರೋ ರೆಸಾರ್ಟ್ಗಳಿಗೆ ಬರ್ತಾರೆ, 2 ದಿವಸ ಮುಂಚೆ ಬಂದ್ಬಿಟ್ಟು ಓಟಿನ ದಿವಸ ಇಲ್ಲಿ ರೆಸಾರ್ಟ್ ಅಲ್ಲಿ ಮಜಾ ಮಾಡ್ತಾ ಇರ್ತಾರೆ. ಆದ್ರೆ ಬೇಜಾರೇನು ಅಂದ್ರೆ ಮತ್ ಅವರೇ ಬೈತಾರೆ, ದೇಶದಲ್ಲಿ ಅದ್ ಸರಿ ಇಲ್ಲ, ದೇಶದಲ್ಲಿ ಇದ್ ಸರಿ ಇಲ್ಲ, ರೋಡ್ ಸರಿಯಾಗಿಲ್ಲ ಅಂತ. ನಾ ಹೇಳೋದಂತಾದ್ರೆ ಅವರಿಗೆ ಯಾವ ಹಕ್ಕು ಇಲ್ಲ, ಯಾವ ಹಕ್ಕು ಇಲ್ಲ ಅವ್ರಿಗೆ ದೇಶದ ಅಭಿವೃದ್ಧಿ ಬಗ್ಗೆ ಮಾತಾಡೋರು.
ಎಸ್.
ಸೊ ನಿಜವಾಗ್ಲೂ ಅವಿದ್ಯಾವಂತರವ್ರು.
ನಮ್ಮ ಜನರಿಗೆ ಹಕ್ಕುಗಳ ಬಗ್ಗೆ ಬಹಳ ಆಸಕ್ತಿ, ಕರ್ತವ್ಯಗಳು ಅಂತ ಬಂದಾಗ ಮಲ್ಕೊಂಡ್ಬಿಡ್ತಾರೆ. ಹಾಂ,
ಹಕ್ಕುಗಳ ಕೇಳೋಕೆಲ್ಲ ಕ್ವಶನ್ ಮಾಡ್ತಾರೆ ಸರ್, ಆದ್ರೆ ನಾನೇನ್ ಮಾಡ್ದೆ ಅನ್ನೋದನ್ನ ಇಲ್ಲ
ನಮಗದರ ಹಕ್ಕಿದೆ, ನಮಗಿದರ ಹಕ್ಕಿದೆ, ಬಟ್ ನಿನ್ನ ಕರ್ತವ್ಯ ಏನು, ಕರ್ತವ್ಯ ನಿರ್ವಹಿಸಿದ್ಯಾ ಅಂದ್ರೆ ಇಲ್ಲ.
ಇಲ್ಲ, ಅದ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ. ಅದು ಮಾತಾಡಿದ ತಕ್ಷಣ ಏನ್ ಹೇಳ್ತಾರೆ ಗೊತ್ತಾ ಸರ್, ನನ್ನೊಬ್ನಿಂದನೇ ದೇಶ ಸರಿಯಾಗತ್ತಾ, ನನ್ನೊಬ್ನಿಂದನೇ ಆಗತ್ತಾ, ಇಂಥದ್ದು ಏನು ಉಡಾಪೆ ಮಾತುಗಳು.
ಹಾಂ, ಅದರ ಜೊತೆಗೆ ಪ್ರಶಾಂತ್, ಪ್ರಪಂಚದ ಅನೇಕ ದೇಶಗಳ ಜನರಿಗೆ ಕನಸು, ನಮ್ಮದೊಂದು ಪ್ರಜಾಪ್ರಭುತ್ವ ಆಗಬೇಕು, ನಮಗೂ ಓಟ್ ಹಾಕುವ ಅಧಿಕಾರ ಬರಬೇಕು, ನಮ್ಮ ನಮ್ಮ ಪ್ರತಿನಿಧಿಗಳನ್ನು ನಾವು ಆರಿಸಿಕೊಳ್ಬೇಕು ಅಂತ ಕನಸು. ಅಲ್ಲಿ ಹೋರಾಡ್ತಾರೆ, ಬಡದಾಡ್ತಾರೆ. ನಿರಂಕುಶ ಪ್ರಭುತ್ವ ಬೇಡ ನಮಗೆ, ಸರ್ವಾಧಿಕಾರಿಗಳು ಬೇಡ ನಮಗೆ, ರಾಜರು ಬೇಡ, ಹೊರ ಹೊರ ನಮ್ಮಲ್ಲಿ ಇದೆ ರೀ ಅದು. ಇದ್ದಾಗ ಹಾಸು ಹೊತ್ಕೊಂಡು ಮಲ್ಕೊಂಡ್ಬಿಡ್ತೀವಿ ನಾವು ಅಂತ. ನನಗೆ 40 ವರ್ಷ ವಯಸ್ಸಾದವರು ಅನೇಕ ಜನ, ಅಂದರೆ 40ರ ಆಸುಪಾಸಿನ ವಯಸ್ಸಿನ ಅನೇಕರ ಪರಿಚಯ ಇದ್ದಾರೆ. ಜೀವನದಲ್ಲಿ ಇನ್ನೂ ತನಕ ಒಂದು ಸಲನೂ ಓಟ್ ಹಾಕಿಲ್ಲ ನಾವು ಅಂತಾರೆ ಅವರು. ಪೋಲಿಂಗ್ ಬೂತ್ ಹೆಂಗಿರುತ್ತೆ ಅಂತ ಗೊತ್ತಿಲ್ವಂತ ಅವ್ರಿಗೆ.
ಇದು ಪ್ರಾಯಶಃ ಶಿಕ್ಷಣ ಮತ್ತು ಮತದಾನ ಇದು ಇನ್ವರ್ಸ್ಲಿ ಪ್ರಪೋರ್ಷನಲ್ ಇದೆ ಅಂತ ಅನಿಸುತ್ತೆ.
ಹ್ಞೂ
ನೀವು ಹೆಚ್ಚೆಚ್ಚು ವಿದ್ಯಾವಂತರಾಗ್ತಾ ಇದ್ದಂತೆ ಕರ್ತವ್ಯಗಳ ಬಗ್ಗೆ ಪ್ರಜ್ಞೆ ಇರುತ್ತೆ.
ಹೌದು,
ಆದರೆ ಹೋಗಿ ವೋಟ್ ಹಾಕಲಿಕ್ಕೆ ಒಂದೊಂದು ಸಲ ಸೋಮಾರಿತನ, ಆಲಸ್ಯತನ ಕಾರಣ, ಒಂದೊಂದು ಸಲ ಡಿಸ್ಇಂಟ್ರೆಸ್ಟೆಡ್ ಇರ್ತಾರೆ.
ಹ್ಞೂ ಎಸ್,
ಕೆಲವೊಂದು ಸಲ ಏನು ಹಾಕಿದ್ರೆ, ಈಗ ಹೇಳಿದ್ರಲ್ಲ ನಂಪೆ, ಏನು ಮಾಡಿದರೆ ಏನು ಬದಲಾವಣೆ ಆಗಲ್ಲ ಬಿಡಿ ಅಂತಕ್ಕಂಥ ಒಂದಿರುತ್ತೆ.
ಹಾಂ,
ಆದರೆ ನನಗನ್ಸುತ್ತೆ ಪ್ರಜಾಪ್ರಭುತ್ವ ಇರಲಿ, ವ್ಯವಸ್ಥೆಯಲ್ಲಿ ಏನೇ ಸಣ್ಣ ಬದಲಾವಣೆಯನ್ನು ತರಬೇಕಾದರೂ ಕೂಡ 5 ವರ್ಷಕ್ಕೊಮ್ಮೆ ಸಿಗುವ ಅವಕಾಶವನ್ನು ತಪ್ಪಿಸ್ಕೊಳ್ಬೇಡಿ.
ತಪ್ಪಿಸ್ಕೋಬಾರ್ದು, ಸಿಂಪಲ್.
ಗೋವಾಕ್ಕೆ ಇನ್ನೊಂದು ಸಲ ಹೋಗ್ಬೋದು, ಊಟಿಗೆ ಇನ್ನೊಂದು ಸಲ ಹೋಗ್ಬೋದು.
ಹ್ಞೂ
ನಂಗೆ ಗೊತ್ತಿದೆ, ಈಗ ಶುಕ್ರವಾರ ಬಂದಿದೆ ಅಂದರೆ ಶನಿವಾರ ರವಿವಾರ ರಜೆ ಜೋಡಿಸಿ ಅನೇಕರು ಹೋಗ್ತಕ್ಕಂಥ ಪ್ಲ್ಯಾನಲ್ಲಿರ್ತಾರೆ.
ಹೌದು ಹೌದು,
ಅಂದರೆ ಊಟಿಗೆ, ಕೊಡೈಕೆನಾಲ್ಗೆ ಹೋಗ್ಬೋದು ಅನೇಕ ಸಲ. ಆದರೆ ದಯವಿಟ್ಟು ಮೊದಲು ಬಂದು 7 ಗಂಟೆಗೆ ಫಸ್ಟ್ ವೋಟ್ ಹಾಕದೆ ಹೋದರೆ ವ್ಯವಸ್ಥೆಯ ಬಗ್ಗೆ ಏನು ಲೆಫ್ಟ್ ರೈಟ್ ಸೆಂಟರ್ ನೋಡುವ ವೀಕ್ಷಕರು ನಾನು ಹೇಳ್ತಕ್ಕಂಥದ್ದು, ಅನೇಕ ಬಾರಿ ರಾಜಕಾರಣಿಗಳನ್ನು ಅಜಿತ್ ಅವರು ಯಾರೋ ತರಾಟೆಗೆ ತೆಗೆದುಕೊಂಡಾಗ ಖುಷಿ ಪಡೋದು ಒಂದು ಆ ಖುಷಿ ಪಟ್ಟರೆ ಪ್ರಜಾಪ್ರಭುತ್ವ ಸಾಕಾಗಲ್ಲ. ಅದು ಕೊನೆಗೆ ಬಂದು ನೀವು ವೋಟ್ ಹಾಕಬೇಕು.
ಎಸ್,
ಆ ವೋಟ್ ಹಾಕ್ತಕ್ಕಂಥ ಕರ್ತವ್ಯವನ್ನು ನಿರ್ವಹಿಸದೆ ಹೋದರೆ ಡ್ರಾಯಿಂಗ್ ರೂಮಲ್ಲಿ ಕುಳಿತುಕೊಂಡು ಮರ್ಮರಿಂಗ್ ಮಾಡೋದು, ಡ್ರಾಯಿಂಗ್ ರೂಮಲ್ಲಿ ಕುಳಿತುಕೊಂಡು ಹಳಹಳಿಸೋದ್ರಿಂದ ಏನೂ ಬದಲಾವಣೆ ಆಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಹಕ್ಕು ಮತ್ತು ಕರ್ತವ್ಯ ಅಂತಂದರೆ ನಮ್ಮನ್ನು ಆಳುವವರು ಯಾರು ಅಂತಕ್ಕಂಥದ್ದನ್ನು ತೀರ್ಮಾನಿಸುವ ಅಧಿಕಾರ ನಮ್ಗೆ ಸಿಗತ್ತೆ.
ತೀರ್ಮಾನಿಸುವ ಅಧಿಕಾರ.
ನೀವು ಈಗಾಗಲೇ ಹೇಳಿದಂತೆ ಅನೇಕ ದೇಶಗಳಲ್ಲಿ ಈ ಒಂದು ಅಂತಿಮವಾಗಿ ಸ್ವಾತಂತ್ರ್ಯ ಅಂದರೆ ಏನು?
ಹೌದು,
ನಮಗೆ ಈಗ ರಾಜಪ್ರಭುತ್ವದಲ್ಲಿ ಅವಕಾಶ ಇರಲಿಲ್ಲ, ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಯಾಕಿದೆ ಅಂತಂದರೆ ಡೆಮೋಕ್ರಸಿಯ ಮೊದಲ ಒಂದು ಪ್ರೀ ರಿಕ್ವಿಸಿಟ್ ಏನಂದರೆ ವೋಟಿಂಗ್ ಮಾಡ್ತಕ್ಕಂಥ ಒಂದು ಅಧಿಕಾರ. ಆ ಅಧಿಕಾರವನ್ನು ಚಲಾಯಿಸದೆ ಸುಮ್ಮನೆ ಕುಳಿತುಕೊಂಡು ಮಾತನಾಡೋದು, ದೇಶದ ಬಗ್ಗೆ ಚರ್ಚೆ ಮಾಡೋದು, ಅದನ್ನು ಹಾಳು ಹರಟೆ ಅನ್ಸ್ಕೊಳ್ಳುತ್ತೆ.
ಎಸ್,
ಬಿಟ್ಟರೆ ವೋಟಿಂಗ್ ಪ್ರತಿಯೊಬ್ಬರು ಬಂದು ಮಾಡಬೇಕು. ನನಗೆ ಅಷ್ಟೇ, ನಾನು ಚೆನ್ನೈ ಸೆಂಟ್ರಲ್ದ ವೋಟಿಂಗ್ ಪರ್ಸೆಂಟೇಜ್ ನೋಡ್ತಾ ಇದ್ದೆ ಫಸ್ಟ್ ಫೇಸ್ನಲ್ಲಾದಾಗ 57 ದಾಟ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಬೆಂಗಳೂರು ದಕ್ಷಿಣದ್ದು ಎಷ್ಟಿದೆ? 54 ಪಾಯಿಂಟ್ ಸಮಥಿಂಗ್ ಇದೆ.
55.
ಮೋದಿ ಮತ್ತು ಅರವಿಂದ್ ಕೇಜ್ರಿವಾಲ್ರ ರಾಷ್ಟ್ರೀಯ ರಾಜಕಾರಣದ ಪ್ರವೇಶದ ನಂತರ ಮಹಾನಗರಗಳಲ್ಲಿ ಸ್ವಲ್ಪ ಮಟ್ಟಿಗಿನ ಟ್ರ್ಯಾಕ್ಷನ್ ಪಾಲಿಟಿಕ್ಸ್ಗೆ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇಬ್ಬರಲ್ಲಿ ಒಬ್ಬರು ಮಾತ್ರ ವೋಟ್ ಮಾಡ್ತಾ ಇದ್ದಾರೆ. ನಿಮ್ಗೆ 1-1.5 ಕೋಟಿ ಜನಸಂಖ್ಯೆ ಇದೆ, ವೋಟರ್ಸ್ ಒಂದು 80 ಲಕ್ಷ ಅಂತಂದರೆ 40 ಲಕ್ಷ ಮತದಾರರು ಮಾತ್ರ ರಾಜಕೀಯ ಹಣೆಬರಹವನ್ನು ಬರಿತಾ ಇದ್ದಾರೆ.
ಎಸ್. ನಾನು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಗದಗ ಹತ್ರ ಯಾವುದೋ ಒಂದು ಕ್ಷೇತ್ರದ ಒಂದು ಹಳೆ ಇತಿಹಾಸ ಸಿಕ್ಕಿತ್ತು, ನನಗೆ ನೆನಪಾಗ್ತಾ ಇಲ್ಲ. ಗೆದ್ದ ಅಭ್ಯರ್ಥಿ ಆ ಕ್ಷೇತ್ರದ 8% ಮತ ತಗೊಂಡಿದ್ರು. ವೋಟಿಂಗ್ ಪರ್ಸೆಂಟ್ ಆಗಿದ್ದೆ 30% ಏನೋ ವೋಟಿಂಗ್ ಆಗಿತ್ತು. ಅದರಲ್ಲಿ ತುಂಬ ಜನ ಅಭ್ಯರ್ಥಿಗಳೆಲ್ಲ ಹರಿದು ಹಂಚ್ಕೊಂಡ ಮೇಲೆ ಅಂತಿಮವಾಗಿ ಲೆಕ್ಕ ಹಾಕಿದರೆ ಆ ಕ್ಷೇತ್ರದ ಮತದಾರರ ಒಟ್ಟು ಸಂಖ್ಯೆ ಇತ್ತಲ್ಲ, ಅದರಲ್ಲಿ 8% ತಗೊಂಡವನು ಗೆದ್ದುಬಿಟ್ಟಿದ್ದ. ಅಂದರೆ ಇನ್ನು 92% ಜನ ಆತನ ಪರವಾಗಿ ಮತ ಹಾಕಲಿಲ್ಲ ಅಥವಾ ಮತದಾನನೇ ಮಾಡಲಿಲ್ಲ ಅವರು
ಇಲ್ಲ, ಈಗ 98 ಕೋಟಿ ಹೆಚ್ಚು ಕಡಿಮೆ ಮತದಾರರಿದ್ದಾರೆ.
ಮತದಾರರು.
50 to 55 average out ಮಾಡಿದರೆ ನಿಮಗೆ 48-50 ಕೋಟಿ ಮತದಾರರು ಮಾತ್ರ ಭಾರತದ ಭವಿಷ್ಯವನ್ನು ಬರಿತಾ ಇದ್ದಾರೆ.
ಓಟ್ ಹಾಕ್ತಾರೆ.
ಸ್ಪೆಷಲಿ ಈ ಮಹಾನಗರಗಳಲ್ಲಿ ಎಲ್ಲ ಕಡೆ, ಮುಂಬೈ, ದಿಲ್ಲಿ, ಚೆನ್ನೈ, ಪುಣೆ ಅಂತ ಶಹರಗಳಲ್ಲೂ ಕೂಡ ಜನ ವೋಟ್ ಹಾಕ್ತಾ ಇಲ್ಲ. ಇಡೀ ಚರ್ಚೆಯನ್ನು ಕೇಳ್ತಾರೆ, ಯಾರು ಪ್ಲಸ್ಸು ಯಾವುದು ಮೈನಸ್ಸು ಎಲ್ಲ ಗೊತ್ತಿರುತ್ತೆ.
ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಪಾಲಿಟಿಕ್ಸ್ ಏನಾಗ್ತಿದೆ ಗೊತ್ತಿರುತ್ತೆ, ದೇಶ ಏನಾಗ್ತಿದೆ ಗೊತ್ತಿರುತ್ತೆ.
ಆದರೆ ವೋಟಿಂಗ್ ದಿನ ಬಂದಾಗ ಮಾತ್ರ ಗೋವಾಕ್ಕೆ ಪ್ಲ್ಯಾನ್ ಮಾಡ್ತಾರೆ. ವೋಟಿಂಗ್ ದಿನ ಬಂದಾಗ ಮಾತ್ರ ಯಾವುದೋ ದೇವಸ್ಥಾನ ನೆನಪಾಗುತ್ತೆ. ಅಂದರೆ ನಮ್ಮ ಸುವರ್ಣ ನ್ಯೂಸ್ನ ವಿಶೇಷ ಕಳಕಳಿಯ ಮನವಿ, ನಾಳೆ ಬಹಳ ಮದುವೆಯ ಮುಹೂರ್ತಗಳು ಇವೆ, ಆದರೆ ಎಲ್ಲೇ ಹೋಗ್ಬೇಕಾದ್ರೂ ಮೊದಲು ವೋಟ್ ಹಾಕಿ ಹೋಗಿ.
ಬಟ್ ಓಟ್ ಹಾಕಿ ಹೋಗಿ. ಪ್ರವೀಣ್ ಅವರೇ, ನಿಮ್ಮನ್ನು ತುಂಬ ಜನ ಬೈತಾರೇನೋಪ್ಪ, ನಾವು ಇಲ್ಲೇ ಪಕ್ಕದಲ್ಲೇ ವಾರ್ಡಿದ್ದು ಓಟ್ ಹಾಕೋದಕ್ಕೆ ಹೋಗೋದು, ಬೂತಿದ್ದು ಓಟ್ ಹಾಕೋದಕ್ಕೆ ಹೋಗೋದಿಲ್ಲ, ನೀವೇ ನೀವು ಆಸ್ಟ್ರೇಲಿಯಾದಿಂದ ಬಂದಿದ್ದೀರಿ ಓಟ್ ಹಾಕೋದಕ್ಕೆ ಅಂತ.
1 ಲಕ್ಷ ಖರ್ಚು ಮಾಡಿ ಬಂದಿರೋದು.
ಹಾಂ, 1 ಲಕ್ಷ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ ಇವರು.
ಅಜಿತ್ ಸರ್, ಇಲ್ಲಿ ಏನು ಹೇಳ್ತೀನಿ ಅಂದರೆ, ಪ್ರತಿಯೊಂದು ವೋಟ್ ಏನು ಕ್ಯಾಸ್ಟ್ ಆಗುತ್ತೆ ಅದು basically it is speaking, it is not a mute, it is not voiceless.
ಹಾಂ, ಮತ ಮಾತಾಡುತ್ತೆ ಅಂತ.
ಎಸ್, ನನಗೇನು ಬೇಕು, ನನ್ನ ಭವಿಷ್ಯ ಹೇಗಿರಬೇಕು, ನನ್ನ ದೇಶ ಹೇಗಿರಬೇಕು, ನಾನು ಎಂಥ ಪ್ರಪಂಚದಲ್ಲಿ ಜೀವನ ಮಾಡಬೇಕು ಅನ್ನೋದನ್ನು ರೂಪಿಸೋವಂಥ ಅಧಿಕಾರ ನನಗೆ ಕೊಟ್ಟಿದ್ದಾರೆ.
ಹೌದು. ಹ್ಞೂ
ಅದನ್ನು ನಾನು ಎಕ್ಸಸೈಸೇ ಮಾಡಲಿಲ್ಲ, ನಾನು ಅದನ್ನು ಯೂಸೇ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರೆ ಪೆದ್ದರು ದಡ್ರು ನಾವೇ ಅಲ್ವಾ, ಬೇರೆಯವ್ರನ್ನ ಯಾಕೆ ಬೈಬೇಕು?
ಎಸ್
ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ, ಮೂರ್ಖನ ಮಾತಿಗಿಂತ ವಿದ್ಯಾವಂತನ ಮೌನ ತುಂಬ ಡೇಂಜರಸ್ಸು.
ಎಸ್ ಕರೆಕ್ಟ್.
ಈಗ ನಾನೊಂದು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆಗ್ತೀನಿ ಅಂದರೆ ಅದರಲ್ಲಿ ಸರ್ಕಾರ ನನ್ನ ಮೇಲೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದೆ, ನನ್ನಿಂದ ಒಂದಷ್ಟು ಪ್ರೊಡಕ್ಟಿವಿಟಿ ಸಿಗುತ್ತೆ ದೇಶಕ್ಕೆ. ಬೇಸಿಕ್ ಥಿಂಗೇ ನಾನು ಮಾಡಲ್ಲ ಅಂದರೆ ಇನ್ನು ದೇಶಕ್ಕೆ ನಾನು ಏನು ಮಾಡಿದ್ದೀನಿ?
ನೀವೇನು ಮಾಡ್ತೀರಿ ಆಸ್ಟ್ರೇಲಿಯಾದಲ್ಲಿ?
ನಾನು ಆ್ಯಕ್ಚುಲಾಗಿ ಒಂದು ಪ್ರೈವೇಟ್ ಫರ್ಮಲ್ಲಿ ವರ್ಕ್ ಮಾಡ್ತೀನಿ ಸರ್, Melbourne city.
ಓಕೆ ಓಕೆ, ಎಲ್ಲಿ? ಮೆಲ್ಬರ್ನಲ್ಲಿ?
S, ಸೊ ನಾನು ಅಲ್ಲಿನ ಎಲೆಕ್ಷನ್ಸು ನೋಡಿದ್ದೀನಿ.
okay.
ಅಲ್ಲಿನ ಎಲೆಕ್ಷನ್ಸ್ ಹೇಗಿರುತ್ತೆ ಅಂದರೆ, actually they call people to express interest in being part of that election process.
ಹ್ಞೂ ಹ್ಞೂ ಹ್ಞೂ
ನೀವು you can submit your biodata or resume and then they shortlist and then you can go. I got one such experience to work as a voting manager.
Voting manager?
Yes.
Okay.
My responsibility was to ensure every person, ಯಾರೇ ಬೂತಿಗೆ ಬಂದ್ರೂ ಅವನು ಮತ ಹಾಕಲೇಬೇಕು.
ಹ್ಞೂ
ಇದನ್ನು ನೋಡಬೇಕು. ಅಂದರೆ ಅಲ್ಲಿ ಪ್ರತಿಯೊಬ್ಬನೂ ಅವತ್ತು ಅಲ್ಲೂ ರಜಾ ಇರುತ್ತೆ, ಆದರೆ ಅವನು ಇನ್ನೊಂದು ಬೀಚ್ ಸೈಡ್ಗೆ ಹೋಗೋಣ, ಡಾಕ್ಲ್ಯಾಂಡ್ಸ್ಗೆ ಹೋಗೋಣ, ಇಲ್ಲೆಲ್ಲೋ ಹೋಗಿ ಒಂದು ಇದು ಮಾಡೋಣ, ಇಲ್ಲ.
ಹ್ಞೂ
They are so responsible, they come stand and cast their votes.
ಹ್ಞೂ ಹ್ಞೂ
That's beauty. ಆದರೆ ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ಅಂತ ಹೇಳ್ಕೊಳ್ತೀವಿ, ನಮ್ಮ ದೇಶ ಈಗ ಇಷ್ಟು ಆರ್ಥಿಕವಾಗಿ ಬಲಿಷ್ಠವಾಗಿದೆ ಅಂತ ಹೇಳಿದ್ರೆ,
ನಾವು ತುಂಬ ಜನ ಅಯೋಗ್ಯ ಜನಪ್ರತಿನಿಧಿಗಳನ್ನು ನೋಡ್ತೀವಿ, ಲಂಪಟರನ್ನು ನೋಡ್ತೀವಿ, ಭ್ರಷ್ಟರನ್ನು ನೋಡ್ತೀವಿ, ಉದಾಸಿಗಳನ್ನು ನೋಡ್ತೀವಿ. ಇವರು ಗೆದ್ದುಬಿಟ್ರೆ ಎಲೆಕ್ಷನ್ನು ಅಂತ ಅನ್ಸುತ್ತೆ. ಬಟ್ ಅವರು ಗೆದ್ದಿದ್ದು ಅವ್ರಿಗೆ ಓಟ್ ಹಾಕಿದವರಿಂದ ಅಲ್ಲ. ಅವತ್ತು ಓಟ್ ಹಾಕದೆ ಯಾರು ಮನೇಲಿ ಕೂತ್ಕೊಂಡ್ರಲ್ಲ ಅವರಿಂದಾಗಿ ಗೆದ್ದಿರ್ತಾರಂಥವ್ರು, ಅವರಿಂದಾಗಿ ಗೆದ್ದಿರ್ತಾರೆ ಅವರು.
ಹೌದು.
ಕಿರಣ್ ಉಪಾಧ್ಯಾಯ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ, ಬಹರೇನ್ನಿಂದ ಬಂದಿದ್ದಾರೆ ಮತದಾನ ಮಾಡೋದಕ್ಕೆ ಅಂತ. ಕಿರಣ್ ಉಪಾಧ್ಯಾಯ ಅವರೇ, ಯಾಕೆ ಬರ್ತೀರ ಅಷ್ಟು ಖರ್ಚು ಮಾಡ್ಕೊಂಡು? ಅಲ್ಲೇ ನಿಮ್ಮ ಹುಟ್ಟೂರಿನಲ್ಲಿ ನಿಮ್ಮ ಪಕ್ಕದ ಮನೆಯವರೇ ಓಟ್ ಹಾಕ್ತಿದಾರೋ ಎಲ್ಲೋ ಗೊತ್ತಿಲ್ಲ, ನೀವು ಸುಮ್ಮನೆ ಅಲ್ಲಿಂದ ಬರ್ತೀರಪ್ಪ ಖರ್ಚು ಮಾಡಿಕೊಂಡು. ಕಿರಣ್ ಉಪಾಧ್ಯಾಯ ಅವರೇ, ಅವರೆಲ್ಲೋ ತಮ್ಮ ಹಳ್ಳಿಯಲ್ಲಿದ್ದಾರೆ, ಕಾಡು ಮಧ್ಯದಲ್ಲಿ, ನೆಟ್ವರ್ಕ್ ಸಿಗ್ತಾ ಇಲ್ಲ. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.